ನಮಸ್ಕಾರ ವೀಕ್ಷಕರೇ, ನಮ್ಮ Challakere ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಲವ್ ದೋಖಾ ಪಿಎಸ್ಐ ಮೇಲೆ ದೂರು ದಾಖಲು. ಚಿತ್ರದುರ್ಗ ನಗರ ಠಾಣೆ ಪಿಎಸ್ಐ ಗಾದ್ರಲಿಂಗಪ್ಪ ವಿರುದ್ಧ ಮಹಿಳೆಯೊಬ್ಬರು ಮದುವೆಯಾಗುವುದಾಗಿ ಪ್ರೀತಿಸಿ ಬಳಿಕ ಕೈಬಿಟ್ಟಿದ್ದಾರೆ ಎಂದು ದೂರು ನೀಡಿದ್ದಾರೆ. ಚಳ್ಳಕೆರೆ ಮೂಲದ ಸಂತ್ರಸ್ತೆಯು ಪಿಎಸ್ಐ ಗಾದ್ರಿ ಲಿಂಗಪ್ಪ ಪರಿಚಯಿಸಿಕೊಂಡು ಪ್ರೀತಿ ಮಾಡಿ ಮದುವೆಗೆ ನಿರಾಕರಿಸಿದ್ದಾರೆ ಎಂದು ಆರೋಪಿಸಿದ್ದಾರೆ. ಈ ಸಂಬಂಧ ಚಿತ್ರದುರ್ಗ ಮಹಿಳಾ ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತಿದ್ದಂತೆ PSI Gadrilingappa mobile switch off ಮಾಡಿಕೊಂಡಿದ್ದಾರೆ.
ಒಂದು ಕೇಸ್ ಆಗಿತ್ತು ಮೇಡಮ್. ಮೇಲ್ಗಡೆ madam. ಹಾಂ ಮೇಡಮ್.